ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಯೋಗಾಭ್ಯಾಸ ಮಾಡೋಣ ಹೈಪರ್ ಟೆನ್ಷನ್ಗಾಗಿ. ಈ ಒಂದು ಬ್ಲಡ್ ಪ್ರೆಷರ್ ಏನಿದೆ ಅಲ್ಲ, ಸಾಮಾನ್ಯವಾಗಿ ಎಲ್ಲರಿಗೂ ಇದ್ದೇ ಇರುತ್ತೆ. ಬಟ್ ಈ ಒಂದು high blood pressure ಏನಿದೆ ಅಲ್ಲ, ಇದು ಸಮಸ್ಯೆ ಆಗುತ್ತೆ. ಸೊ ಸಾಮಾನ್ಯವಾಗಿ ಒಂದು ಬ್ಲಡ್ ಪ್ರೆಷರ್ ಏನಿದೆ ಅಲ್ಲ, ಇದು 120/80 ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಬಟ್ ಈ ಒಂದು ಬ್ಲಡ್ ಪ್ರೆಷರ್ ಏನಿದೆ ಅಲ್ಲ, ಯಾವಾಗ 140/90 ಆಗುತ್ತಲ್ಲ, ಅದು ಕಂಟಿನ್ಯೂಸ್ ಮಾನಿಟರ್ ಮಾಡಿದಾಗ ಸೊ ಇದನ್ನು ನಾವು high blood pressure ಅಂತ ಹೇಳಿ ಕರಿತೀವಿ. ಈ ಒಂದು ಹೈ ಬ್ಲಡ್ ಪ್ರೆಷರ್ನಿಂದಾಗಿ ನಮಗೆ ಸಾಕಷ್ಟು ನಷ್ಟಗಳಾಗ್ತವೆ. ಅಂದರೆ ನಮ್ಮ ಸಾಕಷ್ಟು ಆರ್ಗನ್ಸ್ಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಅದು ನಮ್ಮ ಕಣ್ಣುಗಳಾಗಿರ್ಬೋದು, ನಮಗೆ ಒಂದು ಕಣ್ಣಿನ ತೊಂದರೆ ಕಾಣಿಸ್ಕೋಬೋದು, ಅಥವಾ ಕಿಡ್ನಿ ಫೇಲಿಯರ್ ಆಗಿರ್ಬೋದು. ಸೊ ಈ ಎಲ್ಲ ಪ್ರಾಬ್ಲಮ್ಸ್ಗಳೇನಿದೆ ಅಲ್ಲ, ಹೈ ಬ್ಲಡ್ ಪ್ರೆಷರಿಂದ ಕಾಣಿಸ್ಕೋಬೋದು. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು high blood pressure ಸಾಲ್ವ್ ಮಾಡ್ತಕ್ಕಂತಹ ಕೆಲವು ಯೋಗಾಸನಗಳನ್ನು ಮತ್ತು ಪ್ರಾಣಾಯಾಮಗಳನ್ನು ಹೇಳ್ತೀನಿ. ಮತ್ತು ಕೆಲವು ಆಯುರ್ವೇದಿಕ್ ಟಿಪ್ಸ್ಗಳನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳಿ. Welcome to my YouTube channel. ಈ ಒಂದು high blood pressure ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿನ ಶೇರ್ ಮಾಡ್ಕೊತೀನಿ. ಮೊದಲನೇದಾಗಿ ಈ ಒಂದು high blood pressure ನಮಗೆ ಇದೇನಾ ಇಲ್ವಾ ಅಂತ ಹೇಳಿ ನಾವು ಹೇಗೆ ತಿಳ್ಕೊಳ್ಳೋದು, ಹೇಗೆ ಒಂದು ಇದರ ಒಂದು ಲಕ್ಷಣ ಹೇಗೆ ಇರುತ್ತೆ ಅಂತ ಹೇಳಿ. ಸೊ ಮೊದಲನೇದಾಗಿ ಈ ಒಂದು high blood pressure ಏನಿರುತ್ತಲ್ಲ ಫ್ರೆಂಡ್ಸ್, ಇದಕ್ಕೆ ಯಾವುದೇ ಒಂದು ಸಿಂಪ್ಟಮ್ಸ್ಗಳು, ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಇದನ್ನು ಸೈಲೆಂಟ್ ಕಿಲ್ಲರ್ ಅಂತ ಹೇಳಿ ಕೂಡ ಕರೀತಾರೆ. ಸೊ ನಾವು ಏನು ಮಾಡಬೇಕಾಗುತ್ತೆ, 40 ಪ್ಲಸ್, ಸೊ ನಾವು 40 ಇಯರ್ಸ್ ಏಜ್ ಯಾವಾಗ ಹಾಕ್ತೀವಲ್ಲ ಅವಾಗ ನಾವು ಈ ಒಂದು BP ಏನಿದೆಯಲ್ಲ, ಬ್ಲಡ್ ಪ್ರೆಷರ್ ಇದೆಯಲ್ಲ, ನಾವು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಸೊ ಇದನ್ನು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಇದನ್ನು 6 months once monitor ಮಾಡಬೇಕಾಗುತ್ತೆ. ಈ ಒಂದು BP ಸಮಸ್ಯೆ ಇದೆನಾ ಇಲ್ಲ ಅಂಥೇಳಿ ಅವಾಗೇ ಗೊತ್ತಾಗೋದು. ಬಟ್ ಕೆಲವರಲ್ಲಿ ಏನಾಗುತ್ತೆ, ತುಂಬಾ ಸಿವಿಯರ್ ಆದಾಗ high blood pressure ಏನಿದೆಯಲ್ಲ, ಸೊ ಇದು ಒಂದು ಲಾಂಗ್ ಟರ್ಮ್ ಇದ್ದಾಗ ಕಂಟಿನ್ಯೂಸ್ ಆಗಿ ಅವ್ರಿಗೆ ಹೆಡ್ಡೇಕ್ ಸ್ಟಾರ್ಟ್ ಆಗ್ಬೋದು, ಅಥವಾ ಎದೆ ನೋವು, ಚೆಸ್ಟ್ ಪೈನ್ ಸ್ಟಾರ್ಟ್ ಆಗ್ಬೋದು, ಅಥವಾ ಉಸಿರಾಟದ ತೊಂದರೆ, ಶಾರ್ಟ್ನೆಸ್ ಆಫ್ ಬ್ರೀತ್. ಸೊ ಈ ಒಂದು ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ಬೋದು. ಇದರ ಒಂದು ಸ್ವಲ್ಪ ಮಟ್ಟಿಗೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೋಬೋದು. ಬಟ್ ಇದರ ಒಂದು ಕಂಪ್ಲೀಟಾಗಿ ಇದೇ ಸಿಂಪ್ಟಮ್ ಅಂತ ಹೇಳೋಕೆ ಬರೋದಿಲ್ಲ. ಯಾಕೆಂದರೆ ಸಾಕಷ್ಟು ಬಾರಿ ಏನಾಗುತ್ತೆ, ಈ ಒಂದು high blood pressure ಏನಿದೆ ಅಲ್ಲ, ಇದು ಸ್ಟ್ರೋಕ್ ಆದಾಗಲೇ ನಮಗೆ ಕೆಲವು ಟೈಮ್ ಅವಾಗೇ ಗೊತ್ತಾಗುತ್ತೆ. ಸೊ ಈ ಒಂದು ಬ್ಲಡ್ ಪ್ರೆಷರ್ ಏನಿದೆಯಲ್ಲ, ಇದನ್ನು ನಾವು ಕಂಟಿನ್ಯೂಸ್ ಆಗಿ 40+ ಆದಮೇಲೆ ನಾವು ಕಂಟಿನ್ಯೂಸ್ ಆಗಿ ಇದನ್ನು ಮಾನಿಟರ್ ಮಾಡಬೇಕಾಗುತ್ತೆ. ಸೊ ಅಂದರೆ ಚೆಕ್ ಮಾಡಿಸ್ಬೇಕಾಗುತ್ತೆ. ಈ ಒಂದು ಬ್ಲಡ್ ಪ್ರೆಷರ್ ಏನಿದೆಯಲ್ಲ, ಇದರ ಕಾರಣಗಳು ಏನೇನು ಅಂತ ಹೇಳಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಮೊದಲನೆಯ ಕಾರಣ ಬಂದ್ಬಿಟ್ಟು ಅದು ಸ್ಟ್ರೆಸ್ ಅಂತ ಹೇಳ್ಬೋದು. ಸೊ ಸ್ಟ್ರೆಸ್, ಆಂಗ್ಸೈಟಿ ಇವಾಗಿನ ಒಂದು ಕಾಲದಲ್ಲಿ ತುಂಬಾ ಸಾಮಾನ್ಯವಾಗಿದೆ. ಸೊ ಸ್ಟ್ರೆಸ್ ಅಷ್ಟೊಂದು ಏನು ಕೆಟ್ಟದೇನಲ್ಲ, ಬಟ್ ಇದು ಈ ಒಂದು ಸ್ಟ್ರೆಸ್ ಏನಿದೆಯಲ್ಲ, ಇದು ಯಾವಾಗ ಆಂಗ್ಸೈಟಿಗೆ ಟರ್ನ್ ಆಗುತ್ತಲ್ಲ, ಸೊ ಆತಂಕ. ಸೊ ಸ್ಟ್ರೆಸ್ ಅಂದರೆ ಒತ್ತಡ, ಆಂಗ್ಸೈಟಿ ಅಂದರೆ ಆತಂಕ. ಸೊ ಇದು ಈ ಒಂದು ಸ್ಟ್ರೆಸ್ ಆಂಗ್ಸೈಟಿಗೆ ಯಾವಾಗ ಟರ್ನ್ ಆಗುತ್ತಲ್ಲ, ಅವಾಗ ಡೆಫಿನೆಟಾಗಿ ನಮಗೆ ಒಂದು high blood pressure ಬರ್ತಕ್ಕಂತಹ ಚಾನ್ಸಸ್ಗಳು ಇರುತ್ತೆ.
ಯಾಕೆಂದರೆ ಇಲ್ಲಿ ಏನಾಗುತ್ತೆ, ನಮ್ಮ ಒಂದು ಬ್ಲಡ್ ವೆಸಲ್ಸ್ಗಳ ಮೇಲೆ ಏನಾಗುತ್ತೆ, ನಮ್ಮ ಬ್ಲಡ್ ವೆಸಲ್ಸ್ಗಳಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತಲ್ಲ, ಸೊ ಆವಾಗ ಇದಕ್ಕೆ high blood pressure ಅಂತ ಹೇಳಿ ಕರೀತಾರೆ. ಸೊ ನಮ್ಮ ಒಂದು ಆರ್ಟ್ರೀಸ್ಗಳಲ್ಲಿ ರಕ್ತದ ಒತ್ತಡ ಏನಿದೆ ಅಲ್ಲ, ಸಾಮಾನ್ಯವಾಗಿ ಇರಬೇಕಾಗುತ್ತೆ. ಸೊ ಇದು ಯಾವಾಗ ಜಾಸ್ತಿ ಆಗುತ್ತಲ್ಲ, ಇದಕ್ಕೆ ಹೈಪರ್ ಟೆನ್ಷನ್ ಅಂತ ಹೇಳಿ ಕರೀತಾರೆ. ಎರಡನೇ ಕಾರಣ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ಕಂಟಿನ್ಯೂಸ್ ಆಗಿ ನಾವು ಯಾವಾಗ ಲಾಂಗ್ ಟರ್ಮಲ್ಲಿ ನಾವು ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತೀವಲ್ಲ, ಇದು ಕೂಡ ಎರಡನೇ ಕಾರಣ ಅಂತ ಹೇಳ್ಬೋದು. ಇದರಿಂದ ಕೂಡ ಹೈಪರ್ ಟೆನ್ಷನ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಅದು ಓವರ್ ವೇಟ್ ಆಗಿರೋದು, ಅಂದರೆ ಒಬೆಸಿಟಿ. ಸೊ ನಮ್ಮ ತೂಕ ಯಾವಾಗ ಜಾಸ್ತಿ ಇರುತ್ತಲ್ಲ, ನಮ್ಮ ಒಂದು ಹೈಟಿಗೆ ತಕ್ಕಂತೆ ನಮ್ಮ ವೇಟ್ ಯಾವಾಗಿರಲ್ಲ, ಆವಾಗ ಡೆಫಿನೆಟಾಗಿ ನಮಗೆ ಈ ಒಂದು high blood pressure ಬರ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಇಲ್ಲಿ ನಮ್ಮ ಒಂದು ಹಾರ್ಟ್ ಮೇಲೆ ಏನಾಗುತ್ತೆ, ಪ್ರೆಷರ್ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದ್ರ ಮೇಲೆ ಒತ್ತಡ ಭಾಳ ಆಗುತ್ತೆ. ಯಾಕೆಂದರೆ ಅದು ಕಂಪ್ಲೀಟಾಗಿ ಒಂದು ಡಿಆಕ್ಸಿಜನೇಟೆಡ್ ಬ್ಲಡ್ ಏನಿದೆ ಅಲ್ಲ, ಅದನ್ನು ಆಕ್ಸಿಜನೇಟೆಡ್ ಬ್ಲಡ್ಗೆ ಕನ್ವರ್ಟ್ ಮಾಡೋಕ್ಕೆ ಅದಕ್ಕೆ ಸಾಕಷ್ಟು ಎನರ್ಜಿ ಬೇಕಾಗುತ್ತೆ. ಹಾಗಾಗಿ ಬ್ಲಡ್ ಪ್ರೆಷರ್ ಇನ್ಕ್ರೀಸ್ ಆಗೇ ಆಗುತ್ತೆ. ನೆಕ್ಸ್ಟ್ ರೀಸನ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಹೇಳ್ಬೋದು. ಅಂದರೆ ಯಾವುದೇ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದಿಲ್ಲ, ಕುತ್ಕೊಂಡಿರೋ ಜಾಗದಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಇದು ಕೂಡ ಒಂದು ರೀಸನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಪ್ಯಾಕೇಜ್ಡ್ ಫುಡ್ಗಳು, ಅಂದರೆ ರೆಡಿಮೇಡ್ ಇರ್ತಕ್ಕಂತಹ ಪ್ಯಾಕೇಜ್ಡ್ ಫುಡ್ಗಳ ಒಂದು ಕನ್ಸಂಪ್ಷನ್ನಿಂದ ಏನಾಗುತ್ತೆ, ಈ ಒಂದು ಹೈಪರ್ ಟೆನ್ಷನ್ ಜಾಸ್ತಿ ಆಗುತ್ತೆ. ಸೊ ಏಕೆಂದರೆ ಇಲ್ಲಿ ಏನಾಗುತ್ತೆ, ಹೊರಗಡೆ ಪ್ಯಾಕ್ ಮಾಡಿರ್ತಕ್ಕಂತಹ ಒಂದು ಫುಡ್ ಏನಿದೆ ಅಲ್ಲ, ಅದರಲ್ಲಿ ಸಾಕಷ್ಟು ಸೋಡಿಯಂ ಅಂಶ ಇರುತ್ತೆ. ಸೊ ಈ ಒಂದು ಸೋಡಿಯಂ ಅಂಶ ಏನಿದೆ ಅಲ್ಲ, ಇದು ನ್ಯಾಚುರಲ್ ಆಗಿ ಏನಾಗುತ್ತೆ, high BP ಆಗೋ ಹಾಗೆ ಮಾಡುತ್ತೆ. ಹಾಗಾಗಿ ಈ ಒಂದು ಪ್ಯಾಕೇಜ್ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ಜೆನೆಟಿಕ್ಸ್ ಅಂತ ಹೇಳ್ಬೋದು. ಅಂದರೆ ನಮ್ಮ ಒಂದು ಅನುವಂಶಿಕವಾಗಿ ನಮ್ಮ ಒಂದು ಜೀನ್ಸ್ಗಳಲ್ಲೇ ಏನಾಗುತ್ತೆ, ಈ ಒಂದು ಹಾರ್ಟಿಗೆ ಸಂಬಂಧಪಟ್ಟಂತಹ ಕೆಲವು ಕಾಯಿಲೆಗಳು, ಪ್ರಾಬ್ಲಮ್ಸ್ಗಳು ಏನಿದೆಲ್ಲ ಜೀನ್ಸಿಂದಾನೇ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇದರಿಂದ ಕೂಡ ನಮಗೆ high blood pressure ಬರ್ತಕ್ಕಂತಹ ಚಾನ್ಸಸ್ ಇದೆ. ಸೊ ಈ ಎಲ್ಲ ಒಂದು ರೀಸನ್ಸ್ಗಳಿಂದ ಏನಾಗುತ್ತೆ, ಈ ಒಂದು high blood pressure ಬರ್ತಕ್ಕಂಥ ಚಾನ್ಸ್ ಇದೆ. ಸೊ ಈ ಒಂದು high blood pressure ಏನಿದೆಲ್ಲ ಫ್ರೆಂಡ್ಸ್, ಇದನ್ನು ನಾವು ಇನಿಷಿಯಲ್ ಸ್ಟೇಜಲ್ಲೇ, ಅಂದರೆ ಇದು ಯಾವಾಗ 130/90, ಸೊ ಈ ಒಂದು ಸ್ಟೇಜಲ್ಲೇ ಇದ್ದಾಗನೇ ನಾವು ನಮ್ಮ ಒಂದು ಆಹಾರದಲ್ಲಿ ಚೇಂಜಸ್ ಮಾಡಿಕೊಂಡು, ಅಂದರೆ ನಾವು ಒಂದು ಬ್ಯಾಲೆನ್ಸ್ಡ್ ಡಯಟ್ ತೊಗೊಂಡು ಎಕ್ಸಸೈಸ್ಗಳನ್ನು ನಾವು ಯಾವಾಗ ಇಂಪಾರ್ಟೆನ್ಸ್ ಕೊಡ್ತೀವಲ್ಲ, ಸೊ ಡೈಲಿ ಏನಿಲ್ಲ ಅಂದರೂ ಒಂದು 20 ಮಿನಿಟ್ಸ್ ತನಕನಾದರೂ ನಾವು ಎಕ್ಸಸೈಸ್ಗೆ ಇಂಪಾರ್ಟೆನ್ಸ್ ಕೊಡಲೇಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು 5 ಪ್ರಾಣಾಯಾಮಗಳನ್ನು ಹೇಳ್ತೀನಿ. ಈ ಒಂದು ಹೈಪರ್ ಟೆನ್ಷನ್ನ ಕಂಟ್ರೋಲ್ ಮಾಡ್ತಕ್ಕಂತಹ 5 ಪ್ರಾಣಾಯಾಮಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇದನ್ನು ನೀವು ಡೈಲಿ ಇದನ್ನು ಕನ್ಸಿಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಹಾಗಿದ್ರೆ ಬನ್ನಿ, ಈ ಒಂದು ಹೈಪರ್ ಟೆನ್ಷನ್ಗೆ ಸಂಬಂಧಪಟ್ಟಂತಹ 5 ಪ್ರಾಣಾಯಾಮಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡೋಣ. ಮೊದಲನೇ ಪ್ರಾಣಾಯಾಮ ಬಂದ್ಬಿಟ್ಟು ಅದು ಅಬ್ಡಾಮಿನಲ್ ಬ್ರೀತಿಂಗ್ ಅಂತ ಹೇಳ್ಬಿಟ್ಟು. ಸೊ ಇದು ಒನ್ ಆಫ್ the simple ಆದಂತಹ ಒಂದು ಪ್ರಾಣಾಯಾಮ ಅಂತ ಹೇಳ್ಬೋದು. So belly breathing or diaphragmatic breathing ಅಂತ ಕೂಡ ಕರೀತಾರೆ. ಸೊ ಇದನ್ನು ಮಾಡಲಿಕ್ಕೋಸ್ಕರ ನಾವು ಮೊದಲಿಗೆ ಯಾವುದಾದ್ರೂ ಒಂದು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೋಬೇಕಾಗುತ್ತೆ. ಸೊ ಈ ರೀತಿ ನಾನು ಕುತ್ಕೊಂಡಿದ್ದೀನಲ್ಲ, ಇದಕ್ಕೆ ಸುಖಾಸನ ಅಂತ ಕರೀತಾರೆ. ನೀವು ವಜ್ರಾಸನ ಆರ್ ಸಿದ್ಧಾಸನ, ಪದ್ಮಾಸನದಲ್ಲಿ ಕೂಡ ಕುತ್ಕೋಬೋದು. ಸೊ ಈ ರೀತಿ ಕುತ್ಕೊಂಡಿದ ಮೇಲೆ ನಾವೇನು ಮಾಡಬೇಕು, ನಮ್ಮ ಈಗ ನಾನು ಲೆಫ್ಟ್ ಹ್ಯಾಂಡ್ ಏನಿದೆಯಲ್ಲ ಇದನ್ನು ಚಿನ್ನ ಮುದ್ರ ಮಾಡ್ತಾಯಿದ್ದೀನಿ, ಮತ್ತು ರೈಟ್ ಹ್ಯಾಂಡ್ ಇದೆಯಲ್ಲ ಈ ರೀತಿ ನನ್ನ ಬೆಲ್ಲಿ, ಸೊ ನನ್ನ ಹೊಟ್ಟೆ ಮೇಲೆ ಈ ರೀತಿ ಪ್ಲೇಸ್ ಮಾಡಿದ್ದೀನಿ. ಬ್ಯಾಕ್ ಸ್ಟ್ರೈಟ್ ಇರಲಿ, ನಮ್ಮ ಒಂದು ಬೆನ್ನು ನೇರ ಇರಲಿ, ಕಣ್ಗಳನ್ನು ಮುಚ್ಚಿ. ಇಲ್ಲಿ ಏನು ಮಾಡಬೇಕಾಗುತ್ತೆ, ಡೀಪ್ ಇನ್ಹೇಲ್ ಎಕ್ಸೈಲ್ ಮಾಡಬೇಕಾಗುತ್ತೆ. ನಮ್ಮ ಹೊಟ್ಟೆ ಉಬ್ಬಬೇಕು. ನಾವು ಉಸಿರನ್ನ ತಗೊಂಡಾಗ ನಮ್ಮ ಹೊಟ್ಟೆ ಉಬ್ಬಬೇಕಾಗುತ್ತೆ, ಮತ್ತು ಉಸಿರನ್ನ ಬಿಟ್ಟಾಗ ನಮ್ಮ ಹೊಟ್ಟೆ ಒಳಗೆ ಹೋಗಬೇಕಾಗುತ್ತೆ. ಸೊ ಇದನ್ನು ನಾವು belly breathing or abdominal breathing or diaphragmatic breathing ಅಂತ ಕೂಡ ಕರಿತೀವಿ. ಸೊ ಬನ್ನಿ ನಾವು ಸ್ಟಾರ್ಟ್ ಮಾಡೋಣ. ಈಗ ಇದನ್ನು 5 ರೌಂಡ್ಸ್ ಮಾಡೋಣ. ಕಣ್ಣುಗಳನ್ನು ಮುಚ್ಚಿ 5 times abdominal breathing. First round, second round, third, fourth, fifth. ಈಗ 5 ಸೆಕೆಂಡ್ಸ್ ಅಬ್ಸರ್ವ್ ಮಾಡಿ ಈ ಒಂದು ಪ್ರಾಣಾಯಾಮ ಹೇಗೆ ನಿಮ್ಮ ಒಂದು ಶರೀರದ ಮೇಲೆ ಇಂಪ್ಯಾಕ್ಟ್ ಮಾಡ್ತದೆ ಅಂತ. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಸೊ ಇದಾಗಿತ್ತು ಬೆಲ್ಲಿ ಬ್ರೀತಿಂಗ್. ನೆಕ್ಸ್ಟ್ ಪ್ರಾಣಾಯಾಮ ಆರ್ ಇದು ಒಂದು ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ಬೋದು. ಇದಕ್ಕೆ ಬಾಕ್ಸ್ ಬ್ರೀತಿಂಗ್ ಅಂತ ಹೇಳಿ ಕರೀತಾರೆ. ಇದು ಇತ್ತೀಚೆಗೆ ತುಂಬಾ ಫೇಮಸ್ ಆಗಿದೆ ಬಾಕ್ಸ್ ಬ್ರೀತಿಂಗ್ ಅಂತೇಳಿ. ಸೊ ಇಲ್ಲಿ ನಾವು ಏನು ಮಾಡ್ತೀವಿ ಅಂತ ಅಂದರೆ ಇದರಲ್ಲಿ 4 ಸ್ಟೆಪ್ಸ್ಗಳಿರುತ್ತೆ. ಸೊ ಓಕೆ, ಹೇಗೆ ಅಂತ ಅಂದರೆ ಇಲ್ಲಿ ನಾವೇನು ಮಾಡ್ತೀವಿ, ಉಸಿರನ್ನ ತಗೋತೀವಿ 4 ಸೆಕೆಂಡಷ್ಟು, ಮತ್ತು 4 ಸೆಕೆಂಡಷ್ಟು ಉಸಿರನ್ನ ಹೋಲ್ಡ್ ಮಾಡ್ತೀವಿ, ಅಂದರೆ ಉಸಿರನ್ನ ಕಟ್ತೀವಿ. ಉಸಿರನ್ನ ಕಟ್ಟಾದಮೇಲೆ ಏನು ಮಾಡ್ತೀವಿ, ಕಂಪ್ಲೀಟಾಗಿ ನಮ್ಮ ಉಸಿರನ್ನ ಹೊರ ಹಾಕ್ತೀವಿ, ಮತ್ತು ಉಸಿರನ್ನ ಕಟ್ತೀವಿ 4 ಸೆಕೆಂಡಷ್ಟು. ಎಲ್ಲ ಇದೇನಾಗುತ್ತೆ ಬಾಕ್ಸ್ ಆಕಾರದಲ್ಲಿ. ಸೊ 4 4 4, ಸೊ ಈ ರೀತಿ ಬಾಕ್ಸ್ ಆಕಾರದಲ್ಲಿ ಬರುತ್ತೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಒಂದು ಕನ್ಫರ್ಮ್ ಆಗುತ್ತೆ, ಐಡಿಯಾ ಹೇಗೆ ಐಡಿಯಾ ಬರುತ್ತೆ. ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಚಿನ್ನ ಮುದ್ರ ಹಾಕಿ, ಈ ರೀತಿ ಎರಡು ಕೈಗಳನ್ನು ಚಿನ್ನ ಮುದ್ರ ಹಾಕಿ, ನಮ್ಮ ಒಂದು ಸ್ಪೈನ್ ಏನಿದೆ ಅಲ್ಲ ಅದು ಸ್ಟ್ರೈಟ್ ಇರಲಿ, ಕಣ್ಣುಗಳನ್ನು ಮುಚ್ಚಿ. ಈಗ ಫಸ್ಟ್ ರೌಂಡ್ ಬಾಕ್ಸ್ ಬ್ರೀತಿಂಗ್. ಈಗ ಕಂಪ್ಲೀಟಾಗಿ ಉಸಿರನ್ನ ಒಳಗೆ ತಗೊಳ್ಳಿ 4 ಸೆಕೆಂಡಷ್ಟು. ಈಗ 4 ಸೆಕೆಂಡಷ್ಟು ಉಸಿರನ್ನ ಕಟ್ಟಿ ಕುಂಭಕ. ಈಗ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕಿ 4 ಸೆಕೆಂಡಷ್ಟು.
ಉಸಿರನ್ನ ಕಂಪ್ಲೀಟಾಗಿ ಹೊರ ಹಾಕಿದ್ಮೇಲೆ 4 ಸೆಕೆಂಡಷ್ಟು ಈಗ ಉಸಿರನ್ನ ಮತ್ತೆ ಕಟ್ಟಬೇಕು. ರಿಲ್ಯಾಕ್ಸ್. ಸೊ ಈ ರೀತಿ 1 ರೌಂಡ್ ಆಫ್ ಬಾಕ್ಸ್ ಬ್ರೀತಿಂಗ್ ಆಗುತ್ತೆ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಇದನ್ನು ಯಾವಾಗ ನೀವು ಪ್ರಾಕ್ಟೀಸ್ ಮಾಡ್ಕೋತಾ ಬರ್ತೀರಲ್ಲ, ಇದರ ಒಂದು ಡ್ಯೂರೇಷನ್ ಏನಿದೆ ಅಲ್ಲ ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು. ಅಂದರೆ 4 ಸೆಕೆಂಡ್ಕಿನ್ನ ನೀವು ಜಾಸ್ತಿ ಹೋಗ್ಬೋದು. ಅಂದರೆ 5 ಸೆಕೆಂಡ್ 6 ಸೆಕೆಂಡಷ್ಟು ನೀವು ಕುಂಭಕ ಮಾಡ್ಬೋದು. ಅಥವಾ ಒಂದು ಏನು ಉಸಿರು ತಗೋತಿರಲ್ಲ, ಇನ್ಹೇಲ್ ಏನು ಮಾಡ್ತಿರಲ್ಲ, ಉಸಿರು ತಗೊಳ್ಳೋ ಟೈಮಿಂಗ್ಸ್ ಜಾಸ್ತಿ ಮಾಡ್ಬೋದು ಮತ್ತು ಉಸಿರು ಕಟ್ಟೋ ಟೈಮಿಂಗ್ಸ್ ಕೂಡ ಜಾಸ್ತಿ ಮಾಡ್ಬೋದು. ಓಕೆ, ಈಗ ಪ್ರಾಕ್ಟೀಸ್ ಮಾಡೋಣ. 5 rounds box breathing. First round, breathe in 4 seconds, hold 4 seconds, exhale, ಉಸಿರು ಹೊರ ಹಾಕಿ 4 ಸೆಕೆಂಡ್ಸ್ ಅಷ್ಟು, 4 ಸೆಕೆಂಡ್ಸ್ ಅಷ್ಟು ಬ್ರೆತ್ ಹೋಲ್ಡ್ ಮಾಡಿ relax. Second round box breathing. Third round, breathe in 4 seconds, hold 4 seconds, ಕಂಪ್ಲೀಟಾಗಿ ಉಸಿರು ಹೊರ ಹಾಕಿ 4 ಸೆಕೆಂಡ್ಸ್ ಅಷ್ಟು, ಹೋಲ್ಡ್, ಉಸಿರು ಕಟ್ಟಿ 4 seconds, relax. Fourth round, fifth round, relax. ಈಗ 10 ಸೆಕೆಂಡ್ಸ್ ಅಷ್ಟು ಅಬ್ಸರ್ವ್ ಮಾಡಿ ಹೇಗೆ ಒಂದು ಬ್ರೀತಿಂಗ್ ನಿಮ್ಮ ಒಂದು ಬಾಡಿ ಮೇಲೆ ಎಫೆಕ್ಟ್ ಮಾಡ್ತಿದೆ ಅಂತ. ನಾರ್ಮಲ್ ಆಗಿ ಉಸಿರಾಡಿ, ರಿಲ್ಯಾಕ್ಸ್. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ ಮಾಡಿದಾಗೆ ನಿಮಗೆ ಇದರ ಒಂದು ಏನಾಗುತ್ತೆ, ಇದು ತುಂಬಾ ಈಸಿ ಆಗುತ್ತೆ ಪ್ರಾಕ್ಟೀಸ್ ಮಾಡೋದು. ಓಕೆ, ಸೊ ಎಷ್ಟು ನೀವು ಕಂಟಿನ್ಯೂಸ್ ಆಗಿ ಇದನ್ನು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮಗೆ ಇದರ ಒಂದು ಅನುಭವ ಆಗುತ್ತೆ. ನಿಮ್ಮ ಒಂದು ಕಂಪ್ಲೀಟಾಗಿ ನಿಮ್ಮ ಒಂದು ನರ್ವಸ್ ಸಿಸ್ಟಮ್ ಏನಿದೆ ಅಲ್ಲ, ಇದು ರಿಲ್ಯಾಕ್ಸ್ ಆಗುತ್ತೆ. ಸೊ ಸ್ಟ್ರೆಸ್ ಫ್ರೀ ಆಗ್ತೀರಾ. ಓಕೆ, ಈಗ ನಾವು ಮೂರನೆಯ ಪ್ರಾಣಾಯಾಮ ಮಾಡೋಣ. ಸೊ ಇದು ಭ್ರಾಮರಿ ಪ್ರಾಣಾಯಾಮ. ಇದು ಹಮ್ಮಿಂಗ್ ಬ್ರೆತ್ ಅಂತ ಹೇಳಿ ಕರೀತಾರೆ. ಸೊ ಹೇಗೆ ದುಂಬಿ ಸೌಂಡ್ ಮಾಡುತ್ತಲ್ಲ ಆ ರೀತಿ ಸೌಂಡ್ ಮಾಡೋದು. ಓಕೆ, ಇದನ್ನು ಮಾಡಲಿಕ್ಕೋಸ್ಕರ ನಾವೇನು ಮಾಡ್ತೀವಿ, ಷಣ್ಮುಖ ಮುದ್ರಾ ಅಂತ ಹೇಳಿ ಹಾಕ್ತೀವಿ. ಸೊ ಈ ರೀತಿ ಮೊದಲಿಗೆ ನಮ್ಮ ಥಂಬಿಂದ ನಮ್ಮ ಕಿವಿಗಳನ್ನು ಮುಚ್ತೀವಿ, ನಮ್ಮ ಕಣ್ಣುಗಳನ್ನು ಕ್ಲೋಸ್ ಮಾಡ್ತೀವಿ ಈ ರೀತಿ. ಸೊ ಈ ಒಂದು ಪೊಸಿಷನಿಗೆ ಷಣ್ಮುಖ ಮುದ್ರಾ ಅಂತ ಹೇಳಿ ಕರಿತೀವಿ. ಇಲ್ಲಿ ಈ ಒಂದು ಷಣ್ಮುಖ ಮುದ್ರಾ ಹಾಕಿದ ಮೇಲೆ ನಾವೇನು ಮಾಡ್ತೀವಿ, ಮೂಗಿನ ಮುಖಾಂತರ ಉಸಿರು ತಗೋತೀವಿ ಮತ್ತು ಗಂಟ್ಲಿನ ಮೂಲಕ ಏನು ಮಾಡ್ತೀವಿ, ಮ ಆಕಾರದಲ್ಲಿ ದುಂಬಿ ಹೇಗೆ ಸೌಂಡ್ ಮಾಡುತ್ತಲ್ಲ ಆ ರೀತಿ ಸೌಂಡ್ ಮಾಡ್ಕೋತಾ ಕಂಪ್ಲೀಟಾಗಿ ನಮ್ಮ ಉಸಿರನ್ನು ಹೊರ ಹಾಕ್ತೀವಿ. ಇದನ್ನು ಕೂಡ ನಾವು 5 ಸಲ ಪ್ರಾಕ್ಟೀಸ್ ಮಾಡೋಣ. ಸ್ಟಾರ್ಟ್ ಮಾಡೋಣ ಈಗ. ಫಸ್ಟ್ ರೌಂಡ್, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಗಂಟಲಿನ ಮೂಲಕ ಕಂಪ್ಲೀಟಾಗಿ ಉಸಿರನ್ನು ಹೊರ ಹಾಕಿ. Second round Bhramari. Third round. Fourth round. Fifth round. Relax. ಈಗ ನಾರ್ಮಲ್ ಆಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿ ಅಬ್ಸರ್ವ್ ಮಾಡಿ ಒಂದು ಪ್ರಾಣಾಯಾಮ ಹೇಗೆ ನಿಮ್ಮ ಒಂದು ಬಾಡಿ ಮೇಲೆ ಎಫೆಕ್ಟ್ ಮಾಡ್ತಿದೆ ಅಂತ. ನಾರ್ಮಲ್ ಆಗಿ ಉಸಿರಾಡಿ, ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಬನ್ನಿ ಈಗ ನಾವು ನಾಲ್ಕನೆಯ ಪ್ರಾಣಾಯಾಮಕ್ಕೆ ಮೂವ್ ಆಗೋಣ. ಈ ಒಂದು ನಾಲ್ಕನೆಯ ಪ್ರಾಣಾಯಾಮದ ಹೆಸರು ಅನುಲೋಮ ವಿಲೋಮ ಅಂತ ಹೇಳಿ, ಆಲ್ಟರ್ನೇಟ್ ನಾಸ್ಟ್ರಲ್ ಬ್ರೀತಿಂಗ್. ಸೊ ಇದನ್ನು ಮಾಡಲಿಕ್ಕೋಸ್ಕರ ನಾವು ಲೆಫ್ಟ್ ಹ್ಯಾಂಡ್ ಚಿನ್ನ ಮುದ್ರಾ. ಈ ರೀತಿ ನಮ್ಮ ಥಂಬ್ ಮತ್ತು ನಮ್ಮ ಇಂಡೆಕ್ಸ್ ಫಿಂಗರ್ ಟಿಪ್ಸ್ ಏನಿದೆಲ್ಲ ಅದನ್ನು ಟಚ್ ಮಾಡ್ತೀವಿ ಮತ್ತು ನಮ್ಮ ಮೂರು ಬೆರಳುಗಳೇನಿದೆಲ್ಲ ಈ ರೀತಿ ಜೋಡಿಸಿರ್ಬೇಕು. ಓಕೆ, ಚಿನ್ನ ಮುದ್ರಾ. ನೆಕ್ಸ್ಟ್ ಪ್ರಣವ ಮುದ್ರಾ ಅಂತ ಹೇಳ್ಬಿಟ್ಟು ನೋಡಿ, ಈ ರೀತಿ ನಮ್ಮ ಥಂಬ್ ಓಪನ್ ಇರುತ್ತೆ ಮತ್ತು ನಮ್ಮ ಲಿಟಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್ ಕೂಡ ಓಪನ್ ಇರುತ್ತೆ, ಇಂಡೆಕ್ಸ್ ಮತ್ತು ಮಿಡಲ್ ಫಿಂಗರ್ ಕ್ಲೋಸ್ ಇರುತ್ತೆ. ಸೊ ಇದಕ್ಕೆ ಪ್ರಣವ ಮುದ್ರಾ ಅಂತ ಹೇಳಿ ಕರೀತಾರೆ. ನಮ್ಮ ಬೆನ್ನು ನೇರ ಇರಲಿ, ನಮ್ಮ ಸ್ಪೈನ್ ಸ್ಟ್ರೈಟ್ ಇರಲಿ, ಕಣ್ಣುಗಳನ್ನು ಮುಚ್ಚಿ. ನೆಕ್ಸ್ಟು ಏನು ಮಾಡಿ, ಫಸ್ಟಿಗೆ ರೈಟ್ ನಾಸ್ಟ್ರಿಲ್ ಇದೆಯಲ್ಲ ಇದನ್ನು ಕ್ಲೋಸ್ ಮಾಡಿ ಮತ್ತು ಲೆಫ್ಟ್ ನಾಸ್ಟ್ರಿಲ್ ಏನಿದೆಯಲ್ಲ ಇಲ್ಲಿಂದ ಉಸಿರನ್ನ ನಾವು ಒಳಗೆ ತಗೋತೀವಿ, ಬ್ರೀತ್ ಇನ್ ಮಾಡ್ತೀವಿ. ಓಕೆ, ಲೆಫ್ಟಿಂದ ಬ್ರೀತ್ ಇನ್ ಮಾಡಿ ಉಸಿರನ್ನ ಒಳಗೆ ತಗೊಳ್ಳಿ. ಈಗ ಲೆಫ್ಟ್ ಕ್ಲೋಸ್ ಮಾಡಿ ರೈಟಿಂದ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕಿ. ನೆಕ್ಸ್ಟ್ ಮತ್ತೆ ರೈಟ್ ನಾಸ್ಟ್ರಿಲಿಂದ ಉಸಿರನ್ನ ಒಳಗೆ ತಗೊಳ್ಳಿ. ಈಗ ರೈಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಿ ಲೆಫ್ಟಿಂದ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕಿ. ರಿಲ್ಯಾಕ್ಸ್. ಇದಕ್ಕೆ ಅನುಲೋಮ ವಿಲೋಮ ಅಂತ ಹೇಳಿ ಕರೀತಾರೆ. ನಾವಿಲ್ಲಿ ಏನು ಮಾಡಿದ್ವಿ, ಲೆಫ್ಟ್ ನಾಸ್ಟ್ರಿಲಿಂದ ಸ್ಟಾರ್ಟ್ ಮಾಡಿದ್ವಿ ಮತ್ತು ಲೆಫ್ಟ್ ನಾಸ್ಟ್ರಿಲಿಂದನೇ ಎಂಡ್ ಮಾಡಿದ್ವಿ. ಓಕೆ, ಇದಕ್ಕೆ ಒನ್ ರೌಂಡ್ ಆಫ್ ಅನುಲೋಮ ವಿಲೋಮ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಬನ್ನಿ ಈಗ ನಾವು ಈ ಒಂದು ಅನುಲೋಮ ವಿಲೋಮ ಪ್ರಾಣಾಯಾಮನ 5 ಸಲ ಪ್ರಾಕ್ಟೀಸ್ ಮಾಡೋಣ. ಸ್ಟಾರ್ಟ್ ಮಾಡೋಣ. ಈಗ first round, right nostril close ಮಾಡಿ ನಿಮ್ಮ ತಂಬಿಂದ, ಲೆಫ್ಟಿಂದ ಉಸಿರು ತಗೊಳ್ಳಿ. ಲೆಫ್ಟ್ ಕ್ಲೋಸ್ ಮಾಡಿ ರೈಟಿಂದ ಉಸಿರು ಹೊರ ಹಾಕಿ, ರೈಟಿಂದ ಉಸಿರು ಒಳಗೆ ತಗೊಳ್ಳಿ ಮತ್ತು ಲೆಫ್ಟಿಂದ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕಿ. Second round anuloma viloma. Left inhale, right exhale, right inhale, left exhale. Third round anuloma viloma. Left inhale, breathe in, right breathe out, right breathe in, left breathe out. Last 2 rounds. Left breathe in, right breathe out, right breathe in, left breathe out.
ಈಗ 10 ಸೆಕೆಂಡ್ಸ್ ಅಷ್ಟು ಅಬ್ಸರ್ವ್ ಮಾಡಿ, ನಾರ್ಮಲ್ ಆಗಿ ಉಸಿರಾಡಿ, ರಿಲ್ಯಾಕ್ಸ್. ಸ್ಲೋ ಆಗಿ ಕಣ್ಗಳನ್ನು ಓಪನ್ ಮಾಡಿ. ಸೊ ನೀವು ಪ್ರತಿಯೊಂದು time breathe in breathe out ಮಾಡುವಾಗ ನಿಮ್ಮ ಒಂದು ಉಸಿರು ಏನಿದೆಯಲ್ಲ ಅದು ಸ್ಲೋ ಆಗೇ ಇರಬೇಕು ಮತ್ತು ಡೀಪ್ ಆಗೇ ಇರಬೇಕು. ಮತ್ತು ನೀವು ಪ್ರತಿ ಸಲ ಏನು ಉಸಿರು ತಗೋತಿರಲ್ಲ ಅದರ ಡಬಲ್ ಅಷ್ಟು ನೀವು ಉಸಿರನ್ನ ಹೊರ ಹಾಕಲಿಕ್ಕೆ ಟ್ರೈ ಮಾಡಬೇಕು. ಓಕೆ, ಇದು ಆಗಿದ್ದು ಅನುಲೋಮ ವಿಲೋಮ ಪ್ರಾಣಾಯಾಮ ಅಂಥೇಳಿ. ನೆಕ್ಸ್ಟ್ ಪ್ರಾಣಾಯಾಮ ಆರ್ ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ಬೋದು. ಇದನ್ನು ಡಬಲ್ ಬ್ರೀತಿಂಗ್ ಟೆಕ್ನಿಕ್ ಅಂತ ಹೇಳಿ ಕರೀತಾರೆ. ಇದರಿಂದ ಕೂಡ ನಿಮಗೆ ಇನ್ಸ್ಟೆಂಟಾಗಿ stress relief ಆಗುತ್ತೆ ಮತ್ತು ನಮ್ಮ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನಿದೆಯಲ್ಲ ಇದು ಆ್ಯಕ್ಟಿವೇಟ್ ಆಗುತ್ತೆ. ಈ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಏನಿದೆಯಲ್ಲ ಇದು ನಮ್ಮ ಒಂದು BP ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನಮ್ಮ ಒಂದು ಹಾರ್ಟ್ ರೇಟ್ ಇದೆಯಲ್ಲ ಇದು ಕೂಡ ಏನಾಗುತ್ತೆ ಕಡಿಮೆ ಆಗೋ ಹಾಗೆ ಮಾಡುತ್ತೆ ಈ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆದಾಗ. ಸೊ ಈ ಎಲ್ಲ ಪ್ರಾಣಾಯಾಮಗಳು ಈ ಒಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನ ಆ್ಯಕ್ಟಿವೇಟ್ ಮಾಡ್ತಕ್ಕಂಥದ್ದೇ ಆಗಿರುತ್ತೆ. ಓಕೆ, ಈಗ ನಾವು ಐದನೆಯ ಒಂದು ಬ್ರೀತಿಂಗ್ ಟೆಕ್ನಿಕ್ ಮಾಡೋಣ. ಅದಕ್ಕೆ ನಾನು ಮೊದಲೇ ಹೇಳಿದಾಗೆ ಡಬಲ್ ಬ್ರೀತಿಂಗ್ ಅಂಥೇಳಿ. ಇಲ್ಲಿ ಏನು ಮಾಡ್ತೀವಿ ನಾವು, ಎರಡು ಕೈಗಳನ್ನು ಚಿನ್ನ ಮುದ್ರ ಹಾಕ್ತೀವಿ. ಇಲ್ಲಿ ಮುಖ್ಯವಾಗಿ ನಾವೇನು ಮಾಡ್ತೀವಿ, ಉಸಿರನ್ನ ತಗೋತೀವಲ್ಲ ಇದನ್ನು ನಾವು ಡಬಲ್ ತಗೋತೀವಿ ಮತ್ತು ನಮ್ಮ ಒಂದು ಬಾಯಿಯ ಮುಖಾಂತರ ನಮ್ಮ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕ್ತೀವಿ. ಓಕೆ, ಇದನ್ನು ಮಾಡಿದ ಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ನೋಡಿ ಇದನ್ನು ಹೇಗೆ ಮಾಡೋದು ಅಂತ. ಕಣ್ಣುಗಳನ್ನು ಮುಚ್ಚಿ, ನಿಮ್ಮ ಬ್ಯಾಕ್ ಸ್ಟ್ರೈಟ್ ಇರಲಿ. ಮೊದಲಿಗೆ ಮೂಗಿನ ಮುಖಾಂತರ ಒಂದು ಸಲ ಉಸಿರು ತಗೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸಲ ಉಸಿರು ತಗೊಳ್ಳಿ. ಈಗ ಬಾಯಿಯ ಮುಖಾಂತರ ಕಂಪ್ಲೀಟಾಗಿ ಉಸಿರನ್ನ ಹೊರ ಹಾಕಿ, ರಿಲ್ಯಾಕ್ಸ್. ಸೊ ಈ ರೀತಿ ನಾವು 5 ಟೈಮ್ಸ್ ಇದನ್ನು ಇವತ್ತು ಪ್ರಾಕ್ಟೀಸ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ. ಕಣ್ಗಳನ್ನು ಮುಚ್ಚಿ. First round double breathing, second round ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ 2 ಸಲ, third round, fourth round, Fifth round. Relax. ಈಗ 10 ಸೆಕೆಂಡಷ್ಟು normal breathe in breathe out ಮಾಡಿ, ಅಬ್ಸರ್ವ್ ಮಾಡಿ. ಈ ಒಂದು ಬ್ರೀತಿಂಗ್ ಟೆಕ್ನಿಕ್ ಮಾಡಿದಾಗ ನಿಮ್ಮ ಒಂದು ಶರೀರದಲ್ಲಿ ಆಗ್ತಕ್ಕಂತಹ ಒಂದು ಬದಲಾವಣೆ. ಸ್ಲೋ ಆಗಿ ಕಣ್ಣುಗಳನ್ನು ಓಪನ್ ಮಾಡಿ. ಓಕೆ, ಸೊ ಇಲ್ಲಿಗೆ ಈ ಒಂದು 5 ಪ್ರಾಣಾಯಾಮಗಳು ಕಂಪ್ಲೀಟ್ ಆಗುತ್ತೆ. ಈ ಒಂದು ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ನೀವು ಡೈಲಿ ಇದನ್ನು ಕನ್ಸಿಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿ ನೋಡಿ, ಮತ್ತು ಒಂದ್ಸಲ BP check ಮಾಡಿ ನೋಡಿ. ಸೊ ಡೆಫಿನೆಟಾಗಿ ನಿಮಗೆ ಒಂದು ಸ್ಟ್ರೆಸ್ ಏನಿದೆಲ್ಲ ಲೆವೆಲ್ ಕಡಿಮೆ ಆಗಿಬಿಟ್ಟು ನಿಮಗೆ ಈ ಒಂದು ಹೈಪರ್ ಟೆನ್ಷನ್ ಏನಿದೆಲ್ಲ ಇದರ ಒಂದು ಲೆವೆಲ್ಸ್ ಡೆಫಿನೆಟಾಗಿ ಕಡಿಮೆ ಆಗುತ್ತೆ. ಬನ್ನಿ ಈಗ ನಾವು ವಿಡಿಯೋದ ಲಾಸ್ಟ್ ಪಾರ್ಟ್ಗೆ ಮೂವ್ ಆಗೋಣ. ಕೆಲವು ಆಯುರ್ವೇದಿಕ್ ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಸೊ that ಈ ಒಂದು ಹೈಪರ್ ಟೆನ್ಷನ್ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಮೊದಲನೇ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ನಾವು ಸಾಮಾನ್ಯವಾಗಿ ಉಪ್ಪನ್ನು ನಾವು ಬಳಕೆ ಮಾಡ್ತೀವಲ್ಲ, ಈ ಒಂದು ಉಪ್ಪಿನ ಅಂಶ ಏನಿದೆಲ್ಲ ಇದನ್ನು ನಾವು ಬಳಕೆ ಮಾಡೋದು ಕಡಿಮೆ ಮಾಡಬೇಕಾಗುತ್ತೆ. ಮತ್ತು ಆಯುರ್ವೇದಿಕಲ್ಲಿ ಸೈಂಧವ ಲವಣ ಅಂತ ಹೇಳಿ ಕರೀತಾರೆ, ಇದು ಪಿಂಕ್ ಸಾಲ್ಟ್ ಅಂತ ಹೇಳಿ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಈ ಒಂದು ಸೈಂಧವ ಲವಣನ ನೀವು ರಿಪ್ಲೇಸ್ ಮಾಡ್ಬೋದು. ನಾರ್ಮಲಾಗಿ ಏನು ಸಾಲ್ಟ್ ಸಿಗುತ್ತಲ್ಲ, ಸೊ ಅದನ್ನು ನೀವು ಸೈಂಧವ ಲವಣಕ್ಕೆ ರಿಪ್ಲೇಸ್ ಮಾಡಿ. ಸೊ ಇದರಲ್ಲಿ ಇದು ಕೂಡ ಏನಾಗುತ್ತೆ, ಇದು ಕೂಡ ಲಿಮಿಟೆಡ್ ಆಗಿ ತೊಗೋಬೇಕಾಗುತ್ತೆ. ಬಟ್ ಏನಾಗುತ್ತೆ, ಅದರಲ್ಲಿ ಏನು ಸೋಡಿಯಂ ಅಂಶ ಏನು ಇರುತ್ತಲ್ಲ ನಾರ್ಮಲ್ ಸಾಲ್ಟಲ್ಲಿ, ಸೊ ಇದು ಕಂಪೇರ್ ಮಾಡಿದ್ರೆ ಇದರಲ್ಲಿ ಬೇರೆ ನ್ಯೂಟ್ರಿಯೆಂಟ್ಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ಸೈಂಧವ ಲವಣನ ಬಳಕೆ ಮಾಡೋದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು ಈ ಒಂದು ಹೈಪರ್ ಟೆನ್ಷನಲ್ಲಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ನಮ್ಮ ಒಂದು ತೂಕ ಏನಿದೆ ಅಲ್ಲ, ಸೊ ನಮ್ಮ ಒಂದು ಓವರ್ ವೆಯ್ಟ್ ಒಬೆಸಿಟಿ ಇದೆ ಅಲ್ಲ, ಇದನ್ನು ನಾವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ನಮ್ಮ ತೂಕ ಯಾವಾಗ ನಾವು ಕಡಿಮೆ ಮಾಡ್ಕೋತೀವಲ್ಲ ಆವಾಗ ಆಟೋಮೆಟಿಕ್ಕಾಗಿ ನಮ್ಮ ಒಂದು high blood pressure ಮೇಲೆ ಅದು ಎಫೆಕ್ಟ್ ಮಾಡೇ ಮಾಡುತ್ತೆ. ಮತ್ತು ನಮ್ಮ ಒಂದು high blood pressure ಏನಿದೆಯಲ್ಲ ಅದು ನಾರ್ಮಲ್ ಆಗಿ ಬರಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ನಾವು ಪೊಟ್ಯಾಷಿಯಮ್ ಮತ್ತು ಮೆಗ್ನೀಷಿಯಮ್ ಜಾಸ್ತಿ ಇರತಕ್ಕಂತಹ ಒಂದು ಹಣ್ಣುಗಳು ಆಗಿರ್ಬೋದು ಅಥವಾ ತರಕಾರಿಗಳನ್ನು ನಾವು ಸೇವನೆ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ ಬಾಳೆಹಣ್ಣು. ಸೊ ಬಾಳೆಹಣ್ಣಲ್ಲಿ ಸಾಕಷ್ಟು ಅಮೌಂಟ್ ಆಫ್ ಏನು ಮೆಗ್ನೀಷಿಯಮ್ ಮತ್ತು ಪೊಟ್ಯಾಷಿಯಮ್ ಇರುತ್ತೆ. ಸೊ ಈ ಒಂದು ಬಾಳೆಹಣ್ಣಿನ ಸೇವನೆ ಕೂಡ ಒಳ್ಳೆಯದು. ಮತ್ತು ಸಾಕಷ್ಟು ತರಕಾರಿಗಳಲ್ಲಿ ಕೂಡ ಈ ಒಂದು ಮೆಗ್ನೀಷಿಯಮ್ ಪೊಟ್ಯಾಷಿಯಮ್ ಅಂಶ ಇರುತ್ತೆ. ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅದು ಯಾವ್ಯಾವುದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಈ ಒಂದು ಉಪವಾಸ ಅಂತೇಳಿ ನೀವು ಕೇಳಿರ್ತೀರ. ಸೊ ನಾವು ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಏನು ಮಾಡಬೇಕಾಗುತ್ತೆ, ನಾವು ಉಪವಾಸ ಇರಬೇಕಾಗುತ್ತೆ. ಅದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇರ್ಬೋದು ಅಥವಾ ಒನ್ ಡೇ ಸೊ ಒನ್ ಡೇ ಮೀಲ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಪ್ರೊಸೀಜರ್ ಫಾಸ್ಟಿಂಗ್ ಏನಿದೆ ಅಲ್ಲ, ಇದು ನಮ್ಮ ಒಂದು ಸೆಲ್ಯುಲಾರ್ ಲೆವೆಲ್ ತನಕನೂ ಏನು ಮಾಡುತ್ತೆ, ಡಿಟಾಕ್ಸ್ ಮಾಡುತ್ತೆ. ಅಂದರೆ ನಮ್ಮ ಪ್ರತಿಯೊಂದು ಸೆಲ್ಸ್ಗಳು ಏನಿದೆ ಅಲ್ಲ, ಸೊ ನಮ್ಮ ಒಂದು ಜೀವಕೋಶಗಳು ಏನು ಸೆಲ್ಸ್ ಅಂತ ಕರೀತಾರೆ, ಇದನ್ನು ಇದರಲ್ಲಿ ಇರ್ತಕ್ಕಂತಹ ಟಾಕ್ಸಿನ್ಸ್ಗಳನ್ನು ರಿಮೂವ್ ಮಾಡ್ತಕ್ಕಂತಹ ಕೆಲಸ ಮಾಡುತ್ತೆ. ಹಾಗಾಗಿ ನಾವು ವಾರಕ್ಕೆ ಒಂದು ಸಲನಾದ್ರು ನಾವು ಏನು ಮಾಡಬೇಕಾಗತ್ತೆ, ಉಪವಾಸ ಫಾಸ್ಟಿಂಗ್ ಮಾಡಬೇಕಾಗತ್ತೆ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿ ಕರೀತಾರೆ, ನೀವು ಇದನ್ನು ಕೇಳಿರ್ಬೋದು. ಇದರಲ್ಲಿ ಏನು ಮಾಡ್ತೀವಿ ನಾವು 16 ತಾಸು ಏನು ಮಾಡ್ತೀವಿ ನಾವು ಉಪವಾಸ ಇರ್ತೀವಿ. ಮತ್ತು ಇನ್ನು 8 ತಾಸು ಏನಿದೆ ಅಲ್ಲ, ಅದನ್ನು ನಾವು ಏನು ಮಾಡ್ತೀವಿ, ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಏನಿದೆಲ್ಲ ಇದಕ್ಕೆ ನಾವು 8 ತಾಸಷ್ಟು ನಾವು ಆಹಾರನ ಬಳಕೆ ಮಾಡ್ತೀವಿ. ಸೊ ಈ ಒಂದು ಫಾಸ್ಟಿಂಗಿಂದ ಕೂಡ ನಮ್ಮ ಒಂದು ಬ್ಲಡ್ ಪ್ರೆಷರ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಕೇಳಿರ್ತೀರ, ಸೊ ಸರ್ಪಗಂಧ ವಟಿ ಅಂತ ಹೇಳಿಬಿಟ್ಟು ಅಥವಾ ಅಶ್ವಗಂಧ ಚೂರ್ಣ ಮತ್ತು ಮುಕ್ತವಟಿ. ಸೊ ಈ ಎಲ್ಲ ಡ್ರಗ್ಸ್ಗಳೇನಿದೆ ಅಲ್ಲ, ಈ ಒಂದು ಟ್ಯಾಬ್ಲೆಟ್ ಫಾರ್ಮಲ್ಲಿ ಇದು ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ. ಬಟ್ ಈ ಒಂದು ವಟಿಗಳು ಏನಿದೆ ಅಲ್ಲ, ಇದನ್ನು ನೀವು ಆಯುರ್ವೇದಿಕ್ ಡಾಕ್ಟರ್ಸ್ಗಳನ್ನು ಕನ್ಸಲ್ಟ್ ಮಾಡೇ ತೊಗೊಳ್ಳಿ. ಸೊ ಇದು ಕೂಡ ಹೈಪರ್ ಟೆನ್ಷನಲ್ಲಿ ತುಂಬ ಸಹಾಯ ಮಾಡ್ತಕ್ಕಂತಹ ಒಂದು ಮೆಡಿಸಿನ್ಸ್ ಆಗಿರುತ್ತೆ. ಸೊ ಈ ಎಲ್ಲ ಅಂಶಗಳು ಏನಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ರೆಗ್ಯುಲರ್ ಆಗಿ ಈ ಒಂದು ಎಕ್ಸಸೈಸ್ ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಿದ್ನಲ್ಲ, ಈ ಎಕ್ಸಸೈಸ್ಗಳನ್ನು ನೀವು ಡೈಲಿ ಕನ್ಸಿಸ್ಟೆಂಟಾಗಿ ಇದನ್ನು ಪ್ರಾಕ್ಟೀಸ್ ಮಾಡಿ. ಡೆಫಿನೆಟಾಗಿ ನಿಮಗೆ ಒಂದು stress relief ಆಗುತ್ತೆ. ಮತ್ತು stress relief ಆದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಹೈಪರ್ ಟೆನ್ಷನ್ ಕೂಡ ಕಡಿಮೆ ಆಗುತ್ತೆ. ಹೋಪ್ ನಿಮಗೆ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.